ಆತ್ಮೀಯ TET ಪರೀಕ್ಷೆಯನ್ನು ಬರೆಯುತ್ತಿರುವ ಭಾವಿ ಶಿಕ್ಷಕರಿಗೆ TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳು ಈ ಒಂದು ಪಾಠದ ಮೇಲೆ ಕೇಳ್ತಕ್ಕಂಥ ಬಹುಮುಖ್ಯ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಆ ಒಂದು ಪಾಠದಲ್ಲಿ ಕೇಳ್ತಕ್ಕಂಥದ್ದು ಮೊದಲನೇ ಪ್ರಶ್ನೆ ಏನದ ಅಂತಂದ್ರೆ, ಒಂದು ದ್ರಾವಣ ಕೆಂಪು ಲಿಟ್ಮಸ್ ಅನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸಿದರೆ ಅದರ pH ಮೌಲ್ಯ. ಒಂದು ದ್ರಾವಣ, ಆ ದ್ರಾವಣ ಏನದ ಅಂತಂದ್ರೆ ಅದರಲ್ಲಿ ನಾವು ಕೆಂಪು ಲಿಟ್ಮಸ್ ಅನ್ನು ಅದ್ದಿದಾಗ ಅವಾಗ ಏನದ ಅಂತಾರ ಅದು ನೀಲಿ ಬಣ್ಣಕ್ಕೆ ಏನದ ಅಂತಾರ ಬದಲಾವಣೆ ಆಗ್ತದ. ಹಾಗಾದ್ರೆ ಅದರ pH ಮೌಲ್ಯ ಎಷ್ಟು ಅಂತ ಹೇಳಿ ಏನದ ಅಂತ ಪ್ರಶ್ನೆಯನ್ನ ಕೇಳಿರ್ತಕ್ಕಂಥದ್ದು. ಎ 1, ಬಿ 4, ಸಿ 5 ಮತ್ತು ಡಿ ಅದು ಏನದ ಅಂತಾರೆ 10. ಇಲ್ಲಿ ಏನದ ಅಂತಾರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಬಗ್ಗೆ ಏನದ ಅಂತಾರ ಗೊತ್ತಿರಬೇಕು. ಯಾವಾಗ ಏನದ ಅಂತಾರ ಇಲ್ಲಿ ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ಬದಲಾವಣೆ ಆಗ್ಲತ್ತ ಅಂತಾರ ಅದು ಪ್ರತ್ಯಾಮ್ಲ. ಯಾಕಂತಂದ್ರ ಯಾವಾಗ ಏನದ ಅಂತಾರ ಆಮ್ಲಗಳು ನೀಲಿ ಲಿಟ್ಮಸ್ ಅನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತವೆ ಮತ್ತು ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಅನ್ನು ಅದೇನ್ ಮಾಡ್ತವೆ ಅಂದ್ರೆ ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತವೆ. ಆದ್ದರಿಂದ ಈ ಒಂದು ದ್ರಾವಣದಲ್ಲಿ ನಾವು ಕೆಂಪು ಲಿಟ್ಮಸ್ ಅನ್ನು ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಏನದ ಅಂತ ಬದಲಾವಣೆ ಆಗ್ತದೆ. ಅದು ಎದರಲ್ಲಿ ಅಂತಂದ್ರೆ ಪ್ರತ್ಯಾಮ್ಲದಲ್ಲಿ. ಈ ಆಮ್ಲದ pH ಮೌಲ್ಯ ಎಷ್ಟಿರ್ತ ಅಂತಂದ್ರೆ 0ದಿಂದ 7ರವರೆಗೆ ಮತ್ತು ಪ್ರತ್ಯಾಮ್ಲದ pH ಮೌಲ್ಯ ಏನದ ಅಂತಂದ್ರೆ ಅದು 7ರಿಂದ 14ರವರೆಗೆ ಏನದ ಅಂತಾರೆ ಅದರ pH ಮೌಲ್ಯ ಇರ್ತದೆ. ಅವಾಗ ಏನದ ಅಂತಾರ ಇಲ್ಲಿ 1 ಇದೇನದ ಅಂತಾರ ಆಮ್ಲ, 4 ಇದನ್ನು ಕೂಡ ಆಮ್ಲ, 5 ಇದನ್ನು ಕೂಡ ಏನದ ಅಂತ ಆಮ್ಲವನ್ನ ಹೊಂದಿರತಕ್ಕಂಥದ್ದು. ಇದು ಪ್ರತ್ಯಾಮ್ಲ. ಈ ಒಂದು ಪ್ರತ್ಯಾಮ್ಲ 7ರಿಂದ 14, ಇದು 10 ಏನದ ಅಂತಂದ್ರೆ ಅದು ಒಂದು ಪ್ರತ್ಯಾಮ್ಲ. ಆದ್ದರಿಂದ ಆ ಪ್ರತ್ಯಾಮ್ಲದಲ್ಲಿ ಕೆಂಪು ಲಿಟ್ಮಸ್ ಅನ್ನು ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಬದಲಾವಣೆ ಆಗ್ತದೆ. ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರ ಡಿ, ಇದು ಏನದ ಅಂತಾರ ಪ್ರತ್ಯಾಮ್ಲವನ್ನ ಹೊಂದಿರತಕ್ಕಂಥದ್ದು. ಇದು ಮೊದಲನೇ ಪ್ರಶ್ನೆ ಉತ್ತರ. ಎರಡನೇದು, ಒಂದು ದ್ರಾವಣ ಪುಡಿ ಮಾಡಿದ ಮೊಟ್ಟೆಯ ಚೂರುಗಳೊಂದಿಗೆ ವರ್ತಿಸಿ ಬಿಡುಗಡೆ ಮಾಡುವ ಅನಿಲ ಸುಣ್ಣದ ತಿಳಿ ನೀರನ್ನು ಬಿಳಿಯಾಗಿಸುತ್ತದೆ. ಹಾಗಾದರೆ ದ್ರಾವಣ ಇದನ್ನು ಒಳಗೊಂಡಿದೆ. ಅಂದ್ರೆ ಒಂದು ದ್ರಾವಣ, ಈ ದ್ರಾವಣದಲ್ಲಿ ಏನದ ಅಂತಂದ್ರ ಪುಡಿ ಮಾಡಿದ ಮೊಟ್ಟೆಯ ಚೂರುಗಳು, ಅಂದ್ರ ಪುಡಿ ಮಾಡಿದ ಮೊಟ್ಟೆಯ ಚೂರು, ಮೊಟ್ಟೆ ಚೂರು ಅಂತಂದ್ರ ಅದರಲ್ಲಿ ಕ್ಯಾಲ್ಸಿಯಂ ಕಾರ್ಬೊನೇಟ್ ಅನ್ನ ಒಳಗೊಂಡಿರ್ತಕ್ಕಂಥದ್ದು. ಆ ಪುಡಿ ಮಾಡಿದ ಮೊಟ್ಟೆ ಚೂರು ಈ ಒಂದು ದ್ರಾವಣ ಜೊತೆಗೆ ಏನದ ಅಂತಾರ ವರ್ತಿಸಿದಾಗ ಅವಾಗ ಏನದ ಅಂತಾರ ಬಿಡುಗಡೆ ಆಗುವ ಅನಿಲ ಆ ಬಿಡುಗಡೆ ಆಗುವ ಅನಿಲ ಅದು ಏನದ ಅಂತಾರ, ಸುಣ್ಣದ ತಿಳಿ ನೀರಿನ ಮೂಲಕ ಹಾಯಿಸಿದಾಗ ಈ ಒಂದು ಕ್ಯಾಲ್ಸಿಯಂ ಕಾರ್ಬೊನೇಟು ಇದು ಆಮ್ಲ, ಇದು ದ್ರಾವಣ ಜೊತೆಗೆ ವರ್ತಿಸಿದಾಗ ಅವಾಗ ಏನದ ಅಂತಾರ, ಕಾರ್ಬನ್ ಡೈಆಕ್ಸೈಡ್ ಅನಿಲ ಏನದ ಅಂತಾರ ಬಿಡುಗಡೆ ಆಗ್ತದ. ಆ ಒಂದು ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಸುಣ್ಣದ ತಿಳಿ ನೀರಿನ ಮೂಲಕ ಹಾಯಿಸಿದಾಗ ಅವಾಗ ಏನದ ಅಂತಾರ, ಅದು ತಿಳಿ ನೀರು ಅದೇನದ ಅಂತಾರ ಬಿಳಿಯಾಗುತ್ತದೆ. ಅದು ಬಿಳಿ ಬಣ್ಣಕ್ಕೆ ಏನದ ಅಂತಾರ ಪರಿವರ್ತನೆ ಆಗ್ತದೆ. ಅದಕ್ಕೆ ಏನದ ಅಂತಾರ ಕಾರಣವಾಗಿರ್ತಕ್ಕಂಥ ದ್ರಾವಣ ಯಾವ್ದು ಅಂತ ಹೇಳಿದ್ರೆ ಅದು ಸೋಡಿಯಂ ಕ್ಲೋರೈಡು ಎ, ಬಿ ಏನದ ಅಂತಾರ HCl hydrochloric ಆಮ್ಲ, ಸಿ ಲಿಥಿಯಂ ಕ್ಲೋರೈಡು, ಡಿ ಏನದ ಅಂತಾರ ಪೊಟ್ಯಾಸಿಯಂ ಕ್ಲೋರೈಡ್. ಅದಕ್ಕೆ ಏನದ ಅಂತಾರ ಇವೆಲ್ಲ ಏನದ ಅಂತಾರ ಅಯಾನಿಕ ಸಂಯುಕ್ತಗಳು. ಇದು ಒಂದು ಏನದ ಅಂತಾರ ಆಮ್ಲ, ಅಂದ್ರೆ ಹೈಡ್ರೋಕ್ಲೋರಿಕ್ ಆಮ್ಲ. ಈ ಹೈಡ್ರೋಕ್ಲೋರಿಕ್ ಆಮ್ಲದ ಒಂದು ದ್ರಾವಣ, ಆ ದ್ರಾವಣದಲ್ಲಿ ಕ್ಯಾಲ್ಸಿಯಂ ಕಾರ್ಬೊನೇಟ್ ಅನ್ನು ಅಂದ್ರೆ ಮೊಟ್ಟೆ ಚೂರುಗಳಂತಾರ ಕ್ಯಾಲ್ಸಿಯಂ ಕಾರ್ಬೊನೇಟ್ ಅನ್ನ ಒಳಗೊಂಡಿರ್ತಕ್ಕಂಥ ಇದರಲ್ಲಿ ಹಾಕಿದಾಗ ಅವಾಗ ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನ ಬಿಡುಗಡೆ ಆಗ್ತದೆ. ಆ ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನ ಸುಣ್ಣದ ತಿಳಿ ನೀರಿನ ಮೂಲಕ ಹಾಯಿಸಿದಾಗ ಅವಾಗ ಸುಣ್ಣದ ತಿಳಿ ನೀರು ಬಿಳಿ ಬಣ್ಣಕ್ಕೆ ಬದಲಾಗುತ್ತದೆ ಅಥವಾ ಹಾಲಿನ ಬಣ್ಣಕ್ಕೆ ಅನ್ನೋದೊಂದು ಬದಲಾವಣೆ ಆಗ್ತದೆ. ಅದಕ್ಕೆ ಕಾರಣವಾಗಿರ್ತಕ್ಕಂಥ ದ್ರಾವಣ ಒಳಗೊಂಡಿರ್ತಕ್ಕಂಥ ಇಲ್ಲಿ ದ್ರಾವಣ ಯಾವ್ದು ಅಂತಾರ ಅದು HCl hydrochloric ಆಮ್ಲ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಪ್ರಕಾರದ ಔಷಧಗಳನ್ನು ಅಜೀರ್ಣತೆ ಚಿಕಿತ್ಸೆಗೆ ಬಳಸಲಾಗುತ್ತದೆ? ಯಾವಾಗ ಏನದ ಅಂತ ಎ ಆಪ್ಷನ್ಸ್ ಏನದ ಅಂತಾರ ಜೀವ ನಿರೋಧಕ, ಬಿ ನೋವು ನಿವಾರಕ, ಸಿ ಆಮ್ಲ ಶಾಮಕ ಮತ್ತು ಡಿ ಏನದ ಅಂತಾರ ನಂಜು ನಿವಾರಕ. ನಂಜು ನಿವಾರಕ. ಯಾವಾಗ ಏನದ ಅಂತಾರ ಈ ಕೆಳಗಿನವುಗಳಲ್ಲಿ ಯಾವ ಪ್ರಕಾರದ ಔಷಧಗಳನ್ನು ಅಜೀರ್ಣತೆ ಚಿಕಿತ್ಸೆಗೆ ಬಳಸಲಾಗುತ್ತದೆ? ಅಜೀರ್ಣತೆ ಅಂತಾರ ಎಸಿಡಿಟಿ. ಯಾವಾಗ ಏನದ ಅಂತ ಎಸಿಡಿಟಿಯನ್ನು ಉಂಟಾಗ್ತದ ಅಂತಾರ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಆಹಾರವನ್ನ ಸೇವಿಸಿದಾಗ ಅಥವಾ ಆ ಒಂದು ಆಹಾರ ಅಂತಾರ ಜೀರ್ಣಕ್ರಿಯೆಗೆ ಒಳಪಡದೆ ಇರತಕ್ಕಂಥ ಸಂದರ್ಭದಲ್ಲಿ ಅಜೀರ್ಣತೆಯನ್ನು ಉಂಟಾಗ್ತದ, ಅಂದ್ರೆ ಎಸಿಡಿಟಿಯನ್ನು ಉಂಟಾಗ್ತದ. ಆ ಒಂದು ಎಸಿಡಿಟಿಯನ್ನು ಉಂಟಾದಾಗ ಅದಕ್ಕೆ ಏನದ ಅಂತಾರ ಪ್ರತ್ಯಾಮ್ಲವಾಗಿರ್ತಕ್ಕಂಥ ಅಡುಗೆ ಸೋಡಾದ ದ್ರಾವಣವನ್ನ ಏನದ ಅಂತಾರ ನೀಡಲಾಗ್ತದ. ಆ ಅಡುಗೆ ಸೋಡಾದ ದ್ರಾವಣ ಏನದ ಅಂತಾರ ಪ್ರತ್ಯಾಮ್ಲ. ಆ ಜಠರದಲ್ಲಿ ಏನದ ಅಂತಾರ ಆಮ್ಲೀಯತೆಯನ್ನು ಉಂಟಾಗಿರ್ತಕ್ಕಂಥದ್ದು. ಆ ಒಂದು ಆಮ್ಲೀಯತೆಯನ್ನ ಕಡಿಮೆ ಮಾಡಲು ಪ್ರತ್ಯಾಮ್ಲವನ್ನ ಸೇವಿಸಬೇಕು. ಆ ಪ್ರತ್ಯಾಮ್ಲ ಏನದ ಅಂತಾರ ಅಡುಗೆ ಸೋಡಾದ ದ್ರಾವಣವನ್ನ ಸೇವಿಸಬೇಕು.
ಆ ಒಂದು ಅಡುಗೆ ಸೋಡಾದ ದ್ರಾವಣವನ್ನು ಸೇವಿಸಿದಾಗ ಅವಾಗ ಏನದ ಅಂತಾರ ಅಜೀರ್ಣತೆ ಅಂದ್ರೆ ಅಸಿಡಿಟಿ ಅನ್ನೋದ ಅಂತಾರ ಕಡಿಮೆ ಆಗ್ತದೆ. ಅದಕ್ಕೆ ಏನದ ಅಂತಾರ ಜೀವ ನಿರೋಧಕ ಅಂತ ಹೇಳಿ ಕರಿತೇವ, ಅಥವಾ ನೋವು ನಿವಾರಕ ಅಂತ ಹೇಳಿ ಕರಿತೇವ, ಅಥವಾ ಆಮ್ಲ ಶಾಮಕ ಅಂತ ಹೇಳಿ ಕರಿತೇವ, ಅಥವಾ ನಂಜು ನಿವಾರಕ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅದು ಏನದ ಅಂತಾರ ಈಗ ಆಮ್ಲೀಯತೆನ ಉಂಟಾಗ್ಯದ. ಆಮ್ಲೀಯತೆನ ಉಂಟಾಗ್ಯದ ಅಂದ್ರ ಆಮ್ಲ ಶಾಮಕ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆಮ್ಲಕ್ಕ ಅದಕ್ಕೆ ಏನದ ಅಂತಾರ ಶಮನವನ್ನ ಮಾಡ್ತಕ್ಕಂಥದ್ದು, ಕಡಿಮೆ ಮಾಡ್ತಕ್ಕಂಥದ್ದು. ಆದ್ದರಿಂದ ಅದಕ್ಕೆ ಏನದ ಅಂತ ಆಮ್ಲ ಶಾಮಕ ಅಂತ ಹೇಳಿ ಕರಿತೀವಿ. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಅದು ಸಿ, ಆಮ್ಲ ಶಾಮಕ. ನೆಕ್ಸ್ಟ್ ನಾಲ್ಕನೇದು, ಇವುಗಳಲ್ಲಿ ಯಾವುದು ಸ್ಫಟಿಕೀಕರಣ ನೀರು ಲವಣವಲ್ಲ? ಅಂದ್ರ ಈ ಕೆಳಗಿನವುಗಳಲ್ಲಿ ಅಂತಾರ ಫಸ್ಟ್ ಏನದ ಅಂತಾರ ಸೋಡಿಯಂ ಕಾರ್ಬೋನೇಟ್, ಸೋಡಿಯಂ ಕಾರ್ಬೋನೇಟು. ಬಿ ಏನದ ಅಂತಂದ್ರ ತಾಮ್ರದ ಸಲ್ಫೇಟು. ನೆಕ್ಸ್ಟ್ ಏನದ ಅಂತಂದ್ರ ಸಿ ಜಿಪ್ಸಮು ಮತ್ತು ಡಿ ಏನದ ಅಂತಂದ್ರ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್. ಇಷ್ಟೇನದ ಅಂತಾರೆ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಇವುಗಳಲ್ಲಿ ಯಾವುದು ಸ್ಫಟಿಕೀಕರಣ ನೀರು ಲವಣವಲ್ಲ? ಅಂದ್ರೆ ಅದ್ರಾಗ ಏನದ ಅಂತಾರ ಸ್ಫಟಿಕೀಕರಣ ನೀರು ಏನದ ಅಂತಾರ ಇಲ್ಲ, ಅಂದ್ರೆ ನೀರಿನ ಅಂಶ ಇಲ್ಲ. ಈಗ ಸೋಡಿಯಂ ಕಾರ್ಬೋನೇಟ್, ಸೋಡಿಯಂ ಕಾರ್ಬೋನೇಟ್ನ ಸಂಕೇತ CA, ಸಾರಿ, ಸೋಡಿಯಂ ಕಾರ್ಬೋನೇಟ್ನ ಸಂಕೇತ NaCO3 10 H2O. ತಾಮ್ರದ sulphate CuSO4 5 H2O. Gypsum CaSO4 2 H2O. Sodium hydrogen carbonate ಇದ್ರದ್ದು ಏನದ ಅಂತಂದ್ರೆ NaHCO3. ಇದ್ರಾಗ ಏನದ ಅಂತಂದ್ರೆ ಸ್ಫಟಿಕೀಕರಣ ನೀರು ಹೊಂದಿರದೇ ಇರತಕ್ಕಂಥ ಲವಣ ಯಾವ್ದು ಅಂತ ಹೇಳಿ ಕೇಳಿಂದದ. ಅದಕ್ಕ ಸ್ಫಟಿಕೀಕರಣ ನೀರು ಹೊಂದಿರದೇ ಇರತಕ್ಕಂಥ ಲವಣ ಯಾವ್ದು ಅಂತಾರೆ ಡಿ, ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್. ಇದ್ರಾಗನು ಕೂಡ ಏನದ ಅಂತಾರೆ 10 ಅಣುಗಳು ನೀರ್ ಅದಾವ, ಇದ್ರಾಗ 5 ಅಣುಗಳು ನೀರ್ ಅದಾವ, ಇದ್ರಾಗ 2 ಅಣುಗಳು ಏನದ ಅಂತ ನೀರ್ ಅದಾವ. ಅಂದ್ರೆ ಸ್ಫಟಿಕೀಕರಣ ನೀರನ್ನ ಹೊಂದಿರತಕ್ಕಂಥದ್ದು. ಇದರಲ್ಲಿ ಏನದ ಅಂತಾರ ನೀರು ಸ್ಫಟಿಕೀಕರಣ ನೀರ್ ಏನದ ಅಂತ ಇಲ್ಲ. ಆದ್ದರಿಂದ ನಾಲ್ಕನೇ ಆಪ್ಷನ್ಸ್ ಏನದ ಅಂತಾರ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟು, ಅದು ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ PQRS ಎಂಬ ನಾಲ್ಕು ದ್ರಾವಣಗಳ pH ಮೌಲ್ಯಗಳನ್ನು ಕ್ರಮವಾಗಿ ನೀಡಲಾಗಿದೆ. ಅಂದ್ರ PQRS, ಈ ಒಂದು PQRS ಎಂಬ ನಾಲ್ಕು ದ್ರಾವಣಗಳ pH ಮೌಲ್ಯಗಳನ್ನು, pH ಮೌಲ್ಯ ಅಂತಾರ ಫಸ್ಟ್ ಎಷ್ಟದ ಅಂತಾರ ಪಿದು 7.8, Q 1.0 ಮತ್ತು R 13 ಮತ್ತು S ಏನದ ಅಂತಾರ 0.
ಇದು 13.0, ಇದು 1.4. ಅವಾಗ ಏನದ ಅಂತಾರ ಪ್ರಶ್ನೆ ಏನದ ಅಂತಂದ್ರೆ PQRS ಎಂಬ ನಾಲ್ಕು ದ್ರಾವಣಗಳ, ಇದು PQRS ಎಂಬ ನಾಲ್ಕು ದ್ರಾವಣಗಳದಾವ. ಇವುಗಳ pH ಮೌಲ್ಯ ಕ್ರಮವಾಗಿ 7.8, 1.0, 13.0, 1.4 ಆಗಿದೆ. ಈ ದ್ರಾವಣಗಳಲ್ಲಿ ಅತ್ಯಂತ ಹೆಚ್ಚು ಹೈಡ್ರೋಜನ್ ಅಯಾನುಗಳು ಸಾರಥ್ಯನ ಹೊಂದಿರುವ ದ್ರಾವಣ, ಅತಿ ಹೆಚ್ಚು ಹೈಡ್ರೋಜನ್ ಅಯಾನುಗಳನ್ನು ಹೊಂದಿರತಕ್ಕಂಥ ಸಾರಥ್ಯ ದ್ರಾವಣ. ಇದನ್ನ ತಿಳಿದುಕೊಳ್ಬೇಕಂತಾರೆ ಈಗ pH ಮೌಲ್ಯ ಅದ್ರ ಬಗ್ಗೆ ಏನದಂತ ಗೊತ್ತಿರಬೇಕು. ಈಗ pH ಮೌಲ್ಯ ಅಂತಂದ್ರೆ ಈ pH ಮೌಲ್ಯದ ವ್ಯಾಪ್ತಿ 0ದಿಂದ 14. pH ಮೌಲ್ಯದ ವ್ಯಾಪ್ತಿ 0ದಿಂದ 14. ಯಾವಾಗ ಏನದ ಅಂತಾರೆ 0, 1, 2, 3, 4, 5, 6, 7, 8, 9, 10, 11, 12, 13, 14. 0ದಿಂದ 14ರವರೆಗೆ ಏನದ ಅಂತಾರೆ pH ಮೌಲ್ಯದ ವ್ಯಾಪ್ತಿಯನ್ನು ಹೊಂದಿರತಕ್ಕಂಥದ್ದು. 0ದಿಂದ ಇಲ್ಲಿ ಏನದ ಅಂತಾರ 6.9ರವರೆಗೆ ಇದು ಏನದ ಅಂತಾರ ಆಮ್ಲ. 7 ಇದ್ದಾಗ ಅದೇನದ ಅಂತಾರ ತಟಸ್ಥ. 7.1ರಿಂದ 14ರವರೆಗೆ ಅದೇನದ ಅಂತಾರ ಪ್ರತ್ಯಾಮ್ಲ. 14ರವರೆಗೆ ಏನದ ಅಂತಾರ ಪ್ರತ್ಯಾಮ್ಲ. ಆದ್ದರಿಂದ ಯಾವಾಗ ಏನದ ಅಂತಾರ pH ಮೌಲ್ಯ ಏನದ ಅಂತಾರ pH ಮೌಲ್ಯವು ಹೆಚ್ಚಾದಂತೆ, pH ಮೌಲ್ಯ ಏನದ ಅಂತ ಹೆಚ್ಚಾದಂತೆ H+ ಅಯಾನುಗಳ ಸಾರತೆ, pH ಮೌಲ್ಯ ಈ ಕಡೆ ನಾವು ಈ ಕಡೆ ಹೋದಂತೆ H+ ಅಯಾನುಗಳ ಸಾರತೆ ಏನದ ಅಂತಾರ ಕಡಿಮೆ ಆಗುತ್ತದೆ. ಅದೇ pH ಮೌಲ್ಯ ಏನದ ಅಂತಾರ ಕಡಿಮೆ ಆದಂತೆ H+ ಅಯಾನುಗಳ ಸಾರತೆ ಅದೇನದಂತ ಹೆಚ್ಚಾಗುತ್ತದೆ. ನಾವು ಈ ಕಡೆಯಿಂದ ಈ ಕಡೆ ಹೋದೆವು ಅಂತಂದ್ರ, ಈ ಕಡೆಯಿಂದ ಈ ಕಡೆ ಹೋದೆವು ಅಂತಂದ್ರ ಅವಾಗ H+ ಅಯಾನುಗಳ ಸಾರತೆ ಏನಾಗ್ತದೆ? ಇದು H+ ಅಯಾನುಗಳ ಸಾರತೆ ಕಡಿಮೆ ಆಗುತ್ತದೆ. ಅದೇ ಆ ಕಡೆಯಿಂದ ನಾವು ಈ ಕಡೆ ಬಂದೇವು ಅಂತಂದ್ರ, ಈ ಕಡೆಯಿಂದ ಈ ಕಡೆ ಬಂದೇವು ಅಂತಂದ್ರ ಅವಾಗ H+ ಅಯಾನುಗಳ ಸಾರತೆ ಅದೇನದಂತ ಹೆಚ್ಚಾಗುತ್ತದೆ. ಇಲ್ಲೂ ಕೂಡ ಏನದ ಅಂತಾರ ನಾವು ಈ ಕಡೆಯಿಂದ ಆ ಕಡೆ ಹೋದಂತೆ OH- ಅಯಾನುಗಳ ಸಾರತೆ ಅದೇನದ ಅಂತಾರ ಹೆಚ್ಚಾಗುತ್ತದೆ. ಈ ಕಡೆಯಿಂದ ಈ ಕಡೆ ಬಂದಂತೆ OH- ಅಯಾನುಗಳ ಸಾರತೆ ಏನದ ಅಂತಾರ ಕಡಿಮೆ ಆಗುತ್ತದೆ. ಅವಾಗ ಪ್ರಶ್ನೆ ಏನದ ಅಂತಾರ ಆ ನಾಲ್ಕು ದ್ರಾವಣಗಳಲ್ಲಿ ಅತ್ಯಂತ ಹೆಚ್ಚು ಹೈಡ್ರೋಜನ್ ಅಯಾನು ಸಾರಥ್ಯವನ್ನು ಹೊಂದಿರುವ ದ್ರಾವಣ, ಹೈಡ್ರೋಜನ್ ಅಯಾನು ಸಾರಥ್ಯವನ್ನು ಹೊಂದಿರುವ ದ್ರಾವಣ ಅಂತಾರ 7.8. ಇದೇನಂತ ಈ ಕಡೆದ, ಇದು ಅಂತೂ ಬರಲ್ದು, ಯಾಕಂತಾರ 7.8 ಅಂತಾರ ಅದು ಪ್ರತ್ಯಾಮ್ಲ. ಅವಾಗ ಏನದಂತ ಅಲ್ಲಿ OH- ಅಯಾನುಗಳು ಬರ್ತಾವ.
ಒಂದು ಪಾಯಿಂಟ್ ಏನದ ಅಂತಾರ ಸೊನ್ನೆ, 1.0 ಅಂದ್ರೆ ಈ ಕಡೆ ಈಗ ಒಂದು ಪಾಯಿಂಟ್ ಇಲ್ಲಿ ಸೊನ್ನೆ ಅಂದ್ರೆ 1.0. ಇಲ್ಲಿ ಕೂಡ ಏನದಂತ ಎಚ್ ಪ್ಲಸ್ ಅಯನಗಳು ಸ್ವಲ್ಪ ಏನದ ಅಂತಾರೆ ಇರ್ತಾವ. 13.0 ಅಂದ್ರೆ ಈ ಕಡೆ ಇದ್ರಾಗ ಎಚ್ ಪ್ಲಸ್ ಅಯನಗಳು ಇರೋದಿಲ್ಲ, OH- ಅಯನಗಳು ಇರ್ತಾವ. 1.4, ಒಂದು ಪಾಯಿಂಟ್ ಏನದ ಅಂತಾರೆ ನಾಲ್ಕು ಅಂತಾರ, ಇಲ್ಲಿ 1.4 ಇಲ್ಲಿ ಬರ್ತದ. ಅವಾಗ ಇದರಲ್ಲಿ ಹೆಚ್ಚೇನದ ಅಂತಾರ OH- ಅಯನಗಳ ಸಾರಥ್ಯನ ಹೊಂದಿರತಕ್ಕಂಥ ದ್ರಾವಣ ಅದು ಯಾವ್ದು ಅಂತಾರ ಅದು ಕ್ಯೂ. ಕ್ಯೂ ಏನದ ಅಂತಾರ 1.0, ಅದು ಹೆಚ್ಚು ಎಚ್ ಪ್ಲಸ್ ಅಯನಗಳ ಸಾರಥ್ಯನ ಇದು ಇದಕ್ಕಿಂತಲೂ ಇದ್ರಾಗ ಏನದ ಅಂತಾರ ಸ್ವಲ್ಪ ಹೆಚ್ಚಿಗೆ ಇರ್ತಾವ. ಆದ್ದರಿಂದ ಇಲ್ಲಿ ಏನದ ಅಂತಾರ ಹೆಚ್ಚು ಎಚ್ ಪ್ಲಸ್ ಅಯನಗಳ ಸಾರಥ್ಯನ ಹೊಂದಿರತಕ್ಕಂಥ ದ್ರಾವಣ ಯಾವ್ದು ಅಂತಾರ 1.0 ಅಂದ್ರ ಕ್ಯೂ. ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರ ಕ್ಯೂ. ಆಪ್ಷನ್ಸ್ ಏನದ ಅಂತ ಕೊಟ್ಟಿಂದ ಪಿ, ಬಿ ಏನದ ಅಂತಾರ ಕ್ಯೂ, ಸಿ ಏನದ ಅಂತಾರ ಆರ್ ಅಂತ ಹೇಳಿ, ಡಿ ಏನದ ಅಂತ ಎಸ್ ಅಂತ ಹೇಳಿ ಆಪ್ಷನ್ಸ್ ಅನ್ನ ಕೊಟ್ಟಿಂದದ. ಅದರಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರ ಬಿ ಕ್ಯೂ. ಯಾಕಂತಾರ ಇದು 1.4ಕ್ಕಿಂತ ಮೊದಲು ಏನದ ಅಂತ 1.0 ಬರ್ತದ. ಆ 1.0ದಲ್ಲಿ ಎಚ್ ಪ್ಲಸ್ ಅಯನಗಳ ಸಾರಥ್ಯ ಏನದ ಅಂತ ಹೆಚ್ಚಿಗೆ ಇರ್ತದೆ. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರೆ ಕ್ಯೂ ಅನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಯಾವಾಗ ಏನದ ಅಂತಾರೆ ಒಂದು ಫಲವತ್ತಾದ ತೋಟದಲ್ಲಿ ಕೆಲವು ಮಾದರಿ ಹೂವಿನ ಸಸ್ಯಗಳ ಬೆಳೆಯುತ್ತಿರುತ್ತಿಲ್ಲ. ಯಾವಾಗ ಏನದ ಅಂತ ಒಂದು ಗಾರ್ಡನ್, ಆ ಒಂದು ಗಾರ್ಡನ್ದಲ್ಲಿ ಏನದ ಅಂತಾರೆ ಅಲ್ಲಿ ಹೂವಿನ ಸಸ್ಯಗಳು ಏನದ ಅಂತಾರೆ ಬೆಳೆಯುತ್ತಿಲ್ಲ. ಅವಾಗ ಆ ತೋಟದ ಮಣ್ಣನ್ನು ಪರೀಕ್ಷಿಸಿದಾಗ, ಈ ತೋಟದ ಮಣ್ಣು ಏನ್ ಮಾಡ್ತಾರೆ ಅಂದ್ರೆ ಇದಕ್ಕ ಪರೀಕ್ಷೆ ಮಾಡ್ತಾರೆ. ಪರೀಕ್ಷೆ ಮಾಡಿದಾಗ ಅವಾಗ ಅದರ pH ಮೌಲ್ಯ 5 ಎಂದು ಕಂಡು ಬಂದಿತ್ತು. ಅವಾಗ ಈ ಮಣ್ಣನ್ನ ಪರೀಕ್ಷೆ ಮಾಡಿದಾಗ ಅದರ pH ಮೌಲ್ಯ ಎಷ್ಟಿರ್ತದೆ ಅಂತಾರೆ 5 ಇರ್ತದೆ. ಆ pH ಮೌಲ್ಯ ಏನದಂತ 5 ಇದ್ದಾಗ ಆ ಮಣ್ಣನ್ನು ಸಂಸ್ಕರಿಸಲು ಉಪಯೋಗಿಸಬಹುದಾದ ರಾಸಾಯನಿಕವೆಂದರೆ, ಅಂದ್ರೆ ಆ ಒಂದು ಮಣ್ಣನ್ನ ತಟಸ್ಥಗೊಳಿಸಲು ಯಾವ ರಾಸಾಯನಿಕವನ್ನು ಬಳಸಲಾಗುತ್ತದೆ? ಅದು A sodium chloride, B ಅದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡು, ಸಿ ಯೂರಿಯಾ ಮತ್ತು ಡಿ ತಾಮ್ರದ ಸಲ್ಫೇಟ್. ಯಾವಾಗ ಏನದ ಅಂತಾರೆ ಇಲ್ಲಿ ಆಮ್ಲೀಯತೆನ ಉಂಟಾಗಿದ್ದದ. ಯಾಕಂದ್ರೆ pH ಮೌಲ್ಯ 5 ಅದ. pH ಮೌಲ್ಯ 5 ಅಂತಾರೆ ಆ ಒಂದು ಮಣ್ಣು ಆಮ್ಲೀಯತೆಯನ್ನ ಉಂಟಾಗಿದ್ದದ. ಅದು ಆಮ್ಲೀಯತೆಯನ್ನ ತಟಸ್ಥಗೊಳಿಸ್ಬೇಕು. ತಟಸ್ಥಗೊಳಿಸ್ಬೇಕಂತಾರ ಅದಕ್ಕ ಪ್ರತ್ಯಾಮ್ಲವನ್ನ ಸೇರಿಸ್ಬೇಕು. ಪ್ರತ್ಯಾಮ್ಲವನ್ನ ಸೇರಿಸಿದಾಗ ಅವಾಗ ಏನದ ಅಂತಾರ ಆ ಒಂದು ಮಣ್ಣನ್ನ ತಟಸ್ಥಗೊಳಿಸಬಹುದು ಮತ್ತು ಅಲ್ಲಿ ಹೂವಿನ ಸಸ್ಯಗಳನ್ನ ಹೆಚ್ಚಿಗೆ ಏನದ ಅಂತ ಬೆಳೆಸಬಹುದು. ಈಗ ಸೋಡಿಯಂ ಕ್ಲೋರೈಡ್ ಇದೇನದ ಅಂತಾರ ತಟಸ್ಥ ಲವಣ. ಇದೇನದ ಅಂತ ಆಮ್ಲನೂ ಅಲ್ಲ ಪ್ರತ್ಯಾಮ್ಲನೂ ಅಲ್ಲ, ಅದಕ್ಕೆ ಏನದ ಅಂತ ತಟಸ್ಥ ಲವಣ, ಇದು ಬರೋದಿಲ್ಲ. ನೆಕ್ಸ್ಟ್ ಏನದ ಅಂತಾರ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಇದೇನದ ಅಂತಾರ ಪ್ರತ್ಯಾಮ್ಲ. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರ ಬಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಇದು ಒಂದು ಪ್ರತ್ಯಾಮ್ಲ. ಆ ಪ್ರತ್ಯಾಮ್ಲವನ್ನ ಇದರಲ್ಲಿ ಸೇರಿಸಿದಾಗ ಆ ಒಂದು ಮಣ್ಣು ಏನದ ಅಂತಾರ ತಟಸ್ಥಗೊಳ್ಳುತ್ತದೆ. ಯೂರಿಯಾನು ಇದನ್ನು ಬರೋದಿಲ್ಲ ಮತ್ತು ತಾಮ್ರದ ಸಲ್ಫೇಟ್ ಕೂಡ ಏನದ ಅಂತಾರ ಅದನ್ನು ಬರೋದಿಲ್ಲ.
ನೆಕ್ಸ್ಟ್ ಏನದ ಅಂತಾರ, ಟೂತ್ಪೇಸ್ಟ್ಗಳು. ಸಾಮಾನ್ಯವಾಗಿ ಟೂತ್ಪೇಸ್ಟ್ಗಳು ಅಂತಾರ ಯಾವಾಗ ನಾವು ಹಲ್ಲನ್ನು ಉಜ್ಬೇಕಂತಾರ ಟೂತ್ಪೇಸ್ಟ್ಗಳನ್ನ ಬಳಸ್ತೀವಿ. ಅದು ಏನದ ಅಂತಾರ ಕ್ಲೋಸಪ್ ಇರ್ಬೋದು, ಅಥವಾ ಏನದ ಅಂತ ಬೇರೆ ಬೇರೆ ಯಾವುದೇ ಏನದ ಅಂತಾರ ಕೋಲ್ಗೇಟ್ ಇರ್ಬೋದು, ಅದು ಯಾವುದೇ ಟೂತ್ಪೇಸ್ಟ್ಗಳನ್ನ ಇರ್ಬೋದು. ಆ ಟೂತ್ಪೇಸ್ಟ್ಗಳು ಸಾಮಾನ್ಯವಾಗಿ ಎ ಆಮ್ಲೀಯ, ಬಿ ಪ್ರತ್ಯಾಮ್ಲೀಯ, ಸಿ ತಟಸ್ಥ ಮತ್ತು ಡಿ ಉಭಯವರ್ತಿ. ಉಭಯವರ್ತಿ ಅಂತ ಹೇಳಿ ಏನದ ಅಂತಾರೆ ಕೊಟ್ಟಿಂದದ. ಎ ಆಮ್ಲೀಯ, ಬಿ ಏನದ ಅಂತಾರ ಪ್ರತ್ಯಾಮ್ಲೀಯ, ಸಿ ತಟಸ್ಥ, ಡಿ ಏನದಂತ ಉಭಯವರ್ತಿ. ಯಾವಾಗ ಟೂತ್ಪೇಸ್ಟ್ ಅನ್ನು ಯಾವಾಗ ಏನದ ಅಂತಾರ ನಾವು ಊಟವನ್ನ ಮಾಡಿದಾಗ ಆ ಒಂದು ಬಾಯಲ್ಲಿ ಉಳಿದಿರ್ತಕ್ಕಂಥ ಸಣ್ಣ ಸಣ್ಣ ಆಹಾರದ ಕಣಗಳು ಅದು ಬ್ಯಾಕ್ಟೀರಿಯಾಗಳ ಜೊತೆಗೆ ವರ್ತಿಸಿ ಆಮ್ಲವನ್ನು ಬಿಡುಗಡೆ ಮಾಡ್ತವ. ಆ ಒಂದು ಆಮ್ಲವನ್ನು ಬಿಡುಗಡೆ ಆದಾಗ ಅವಾಗ ಏನದಂತ ಹಲ್ಲಿನ ಸವೆತ ಏನದಂತ ಉಂಟಾಗುತ್ತದೆ. ಆ ಹಲ್ಲಿನ ಸವೆತ ಏನದಂತ ಉಂಟಾಗ್ತದ ಯಾವಾಗ ಅಂತಂದ್ರ ಆಮ್ಲೀಯತೆನ ಉಂಟಾದಾಗ. ಅದಕ್ಕೆ ಏನದ ಅಂತಾರ ಆ ಒಂದು ಟೂತ್ಪೇಸ್ಟ್ಗಳಲ್ಲಿ ಆಮ್ಲ ಇದ್ದಾಗ ಅದು ಹಲ್ಲಿನ ಸವೆತ ಮತ್ತಷ್ಟು ಹೆಚ್ಚಿಗೆ ಆಗ್ತದ. ಆದ್ದರಿಂದ ಅದು ಒಂದನೇ ಆಪ್ಷನ್ಸ್ ಆಮ್ಲ ಏನದ ಅಂತಾರ ಬರೋದಿಲ್ಲ. ಎರಡನೇದು ಏನದ ಅಂತಾರ ಪ್ರತ್ಯಾಮ್ಲ. ಯಾವಾಗ ಆಮ್ಲೀಯತೆ ಉಂಟಾದಾಗ ಪ್ರತ್ಯಾಮ್ಲವಾಗಿರ್ತಕ್ಕಂಥ ಟೂತ್ಪೇಸ್ಟ್ ಅಂದ್ರ ಆ ಟೂತ್ಪೇಸ್ಟ್ ದಲ್ಲಿ ಏನಿರ್ತಂದ್ರ ಪ್ರತ್ಯಾಮ್ಲವನ್ನು ಹೊಂದಿರ್ತದೆ, ಅಂದ್ರೆ ಆಮ್ಲೀಯತೆಯನ್ನ ತಟಸ್ಥಗೊಳಿಸ್ತದೆ. ಆದ್ದರಿಂದ ಆ ಕ್ಲೋಸಪ್ ಅಥವಾ ಕೋಲ್ಗೇಟು ಅವುಗಳಲ್ಲಿ ಏನದ ಅಂತಾರ ಪ್ರತ್ಯಾಮ್ಲವನ್ನು ಹೊಂದಿರತಕ್ಕಂಥದ್ದು ಮತ್ತು ಆ ಪ್ರತ್ಯಾಮ್ಲವನ್ನು ಏನದ ಅಂತಾರ ಬಳಸಿದಾಗ ಅದ್ರ ಸಾಮಾನ್ಯವಾಗಿ ಏನದ ಅಂತಾರ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರ್ತದ. ತಟಸ್ಥ ಅದನ್ನು ಕೂಡ ಇರೋದಿಲ್ಲ, ಉಭಯವರ್ತಿ ಅದನ್ನು ಕೂಡ ಏನದಂತ ಹೊಂದಿರೋದಿಲ್ಲ. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರ ಬಿ, ಅದು ಪ್ರತ್ಯಾಮ್ಲೀಯ. ನೆಕ್ಸ್ಟ್ ಏನದ ಅಂತಾರ ಪ್ರಶ್ನೆ. ನೆಕ್ಸ್ಟ್ ಪ್ರಶ್ನೆ ಏನದ ಅಂತಾರ, ಹಲ್ಲಿನ ಎನಾಮೆಲ್ನಲ್ಲಿರುವ ಕ್ಯಾಲ್ಸಿಯಂ ಫಾಸ್ಫೇಟ್ನ ಗುಣ. ಹಲ್ಲಿನ ಎನಾಮೆಲ್ ಅಂದ್ರೆ ನಮ್ಮ ದೇಹದಲ್ಲಿ ಅತ್ಯಂತ ಗಟ್ಟಿಯಾಗಿರ್ತಕ್ಕಂಥ ವಸ್ತು ಅದು ಹಲ್ಲಿನ ಎನಾಮೆಲು. ಆ ಒಂದು ಹಲ್ಲಿನ ಎನಾಮೆಲ್ದಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಫಾಸ್ಫೇಟ್ನ ಗುಣ ಅದು ಯಾವ್ದಿರ್ತ ಅಂತಂದ್ರ ಎ ಆಮ್ಲೀಯ ಅಂತ ಹೇಳ್ಕೊಟ್ಟಿಂದದ, ಬಿ ಪ್ರತ್ಯಾಮ್ಲೀಯ, ಸಿ ತಟಸ್ಥ, ಡಿ ಉಭಯವರ್ತಿ. ಅವಾಗ ಆ ಒಂದು ಹಲ್ಲಿನ ಎನಾಮೆಲ್ ಅದರಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಫಾಸ್ಫೇಟ್ನ ಗುಣ ಅದೇ ಆಮ್ಲ ಇದ್ದಾಗ ಮತ್ತು ಸವೆತವನ್ನು ಉಂಟಾಗ್ತದ. ಅದು ಏನದ ಅಂತಾರ ತಟಸ್ಥ ಕೂಡ ಹೊಂದಿರೋದಿಲ್ಲ, ಉಭಯವರ್ತಿ ಕೂಡ ಹೊಂದಿರೋದಿಲ್ಲ. ಅದರ ಗುಣ ಏನಿರ್ತದ ಅಂದ್ರ ಪ್ರತ್ಯಾಮ್ಲೀಯ ಗುಣ ಇರ್ತದ. ಆದ್ದರಿಂದ ಹಲ್ಲಿನ ಸವೆತವನ್ನ ಸ್ವಲ್ಪ ಪ್ರಮಾಣದಲ್ಲಿ ಏನದ ಅಂತಾರ ಅದನ್ನ ತಡೆಗಟ್ಟಲು ಏನದ ಅಂತಾರ ಸಹಾಯ ಮಾಡ್ತದ. ನೆಕ್ಸ್ಟ್ ಏನದ ಅಂತಾರ, ವಿದ್ಯುತ್ ಪ್ರವಾಹವನ್ನು ಹರಿಸುವ ದ್ರಾವಣ, ಒಂದು ದ್ರಾವಣ ಕೆಳಗೇನದ ಅಂತ ನಿಮ್ಗೆ ಆಪ್ಷನ್ಸ್ ಅನ್ನು ಕೊಟ್ಟಿಂದದ. ಯಾವ ದ್ರಾವಣದ ಮೂಲಕ ವಿದ್ಯುತ್ತನ್ನು ಹಾಯಿಸಬಹುದು? ಆಲ್ಕೋಹಾಲು, ಬಿ ಏನದ ಅಂತಾರ ಗ್ಲುಕೋಸು, ಮತ್ತು ಸಿ ಆಮ್ಲ, ಮತ್ತು ಡಿ ಏನದ ಅಂತಾರ ಇಥರ್. ಈ ದ್ರಾವಣಗಳಲ್ಲಿ ಯಾವ್ದ್ರ ಮೂಲಕ ನಾವು ವಿದ್ಯುತ್ತನ್ನು ಹಾಯಿಸಿದಾಗ, ಅಲ್ಲಿ ಮೇಲ್ಭಾಗದಲ್ಲಿ ಏನದಂತ ವಿದ್ಯುತ್ತನ್ನು ಹಾಯಿಸಿದಾಗ ಬಲ್ಬ್ ಏನದ ಅಂತಾರೆ ಬೆಳಗಬಹುದು ಅಂತ ಹೇಳಿ ಕೇಳ್ಬೋದು. ಇಲ್ಲೇನದ ಅಂತಾನೆ ಪ್ರಶ್ನೆ, ವಿದ್ಯುತ್ ಪ್ರವಾಹವನ್ನು ಹರಿಸುವ ದ್ರಾವಣ. ಎ ಏನದ ಅಂತಾರ ಅದು ಆಲ್ಕೋಹಾಲ್. ಆಲ್ಕೋಹಾಲ್ ಮೂಲಕ ವಿದ್ಯುತ್ತನ್ನು ಹಾಯಿಸಿದಾಗ ಅವಾಗ ಏನದಂತ ವಿದ್ಯುತ್ ಹರಿಯೋದಿಲ್ಲ. ಯಾಕಂತಂದ್ರೆ ಇಲ್ಲಿ H+ ಅಯನುಗಳು ವಿಭಜನೆ ಆಗೋದಿಲ್ಲ. ಗ್ಲುಕೋಸ್ನ ಮೂಲಕ ಕೂಡ ವಿದ್ಯುತ್ತನ್ನು ಹಾಯಿಸಿದಾಗ ವಿದ್ಯುತ್ ಏನದ ಅಂತಾರೆ ಪ್ರವಹಿಸೋದಿಲ್ಲ. ಯಾಕಂತಾರೆ H+ ಅಯನಗಳು ವಿಭಜನೆ ಆಗೋದಿಲ್ಲ. ಇನ್ನೂ ಕೂಡ ವಿಭಜನೆ ಆಗಲು, ಇನ್ನೂ ಕೂಡ ವಿಭಜನೆ ಆಗಲು. ಇಲ್ಲಿ ಯಾವ್ದ ಅಂತಾರ ಆಮ್ಲ. ಆಮ್ಲದ ಮೂಲಕ ನಾವು ವಿದ್ಯುತ್ತನ್ನು ಹಾಯಿಸಿದಾಗ ಅವಾಗ H+ ಅಯನಗಳು ಏನದ ಅಂತಾರ ಬಿಡುಗಡೆ ಆಗ್ತವ. ಈಗ ಉದಾಹರಣೆಗೆ ಏನದ ಅಂತ HCl, ಇದು ಏನದ ಅಂತ ಹೈಡ್ರೋಕ್ಲೋರಿಕ್ ಆಮ್ಲ. ಈ ಹೈಡ್ರೋಕ್ಲೋರಿಕ್ ಆಮ್ಲದ ಮೂಲಕ ನಾವು ವಿದ್ಯುತ್ತನ್ನು ಹಾಯಿಸಿದಾಗ H+ ಮತ್ತು Cl- ಏನದಂತ ಅಯನಗಳು ವಿಭಜನೆ ಆಗ್ತವ. ಆದ್ದರಿಂದ ಅಲ್ಲಿ ಬಲ್ಬ್ ಏನದ ಅಂತಾರ ಬೆಳಗುತ್ತದೆ. ಆದ್ದರಿಂದ ಆ ಒಂದು ಆಮ್ಲಗಳು ವಿದ್ಯುತ್ತನ್ನು ಹರಿಯಲು ಬಿಡುತ್ತವೆ. ಅದೇ ಪ್ರತ್ಯಾಮ್ಲ ಸೋಡಿಯಂ ಹೈಡ್ರಾಕ್ಸೈಡ್. ಈ ಸೋಡಿಯಂ ಹೈಡ್ರಾಕ್ಸೈಡ್ ಕೂಡ ಏನದ ಅಂತಾರ ಇದು ಈ ಒಂದು ದ್ರಾವಣದ ಮೂಲಕ ವಿದ್ಯುತ್ತನ್ನು ಹಾಯಿಸಿದಾಗ ಅವಾಗ್ಲೂ ಕೂಡ ಏನದ ಅಂತಾರೆ ವಿದ್ಯುತ್ತನ್ನು ಹರಿಯಲು ಬಿಡುತ್ತದೆ. ಅದರಿಂದ ಬಲ್ಬ್ ಏನದ ಅಂತ ಬೆಳಗ್ತದೆ. ಆದ್ದರಿಂದ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಮೂಲಕ ವಿದ್ಯುತ್ ಏನದ ಅಂತಾರ ಪ್ರವಹಿಸುತ್ತದೆ. ಇಲ್ಲಿ ಏನದ ಅಂತ ನಿಮ್ಗೆ ಪ್ರತ್ಯಾಮ್ಲ ಕೊಟ್ಟಿಲ್ಲ, ಆಮ್ಲ ಒಂದೇ ಕೊಟ್ಟಿಂದದ. ಅದಕ್ಕೆ ಏನದ ಅಂತಾರ ಆಮ್ಲದ ಮೂಲಕ ವಿದ್ಯುತ್ ಏನದ ಅಂತಾರ ಪ್ರವಹಿಸುತ್ತದೆ. ಇಥರ್ನ ಮೂಲಕ ಕೂಡ ವಿದ್ಯುತ್ ಪ್ರವಹಿಸೋದಿಲ್ಲ. ಇಲ್ಲಿ ಯಾಕೆ ಏನದಂತ ಆಮ್ಲದ ಮೂಲಕ ವಿದ್ಯುತ್ತನ್ನು ಪ್ರವಹಿಸುತ್ತದೆ ಅಂತಾರೆ, ಧನ ಮತ್ತು ಋಣ ಅಯನಗಳು ಏನದಂತ ವಿಭಜನೆ ಆಗುತ್ತವೆ. ಆದ್ದರಿಂದ ವಿದ್ಯುತ್ ಏನದ ಅಂತಾರ ಪ್ರವಹಿಸುತ್ತದೆ. ನೆಕ್ಸ್ಟ್ ಏನದ ಅಂತಾರೆ ಬೇಕಿಂಗ್ ಪೌಡರ್ನ ಪ್ರಮುಖ ಘಟಕ. ಬೇಕಿಂಗ್ ಪೌಡರ್ ಅದರದ್ದು ಏನದ ಅಂತಾರ ಪ್ರಮುಖವಾಗಿರ್ತಕ್ಕಂಥ ಘಟಕ ಯಾವ್ದು ಅಂತ ನಿಮ್ಗೆ ಕೇಳಿಂದದ. ಅದರಲ್ಲಿ A sodium carbonate, B sodium chloride ಮತ್ತು ಸಿ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟು ಮತ್ತು ಡಿ ಸೋಡಿಯಂ ಹೈಡ್ರಾಕ್ಸೈಡ್. ಇವು ನಾಲ್ಕು ಏನದ ಅಂತ ಆಪ್ಷನ್ಸ್ಗಳನ್ನು ಕೊಟ್ಟಿಂದದ. ಬೇಕಿಂಗ್ ಪೌಡರ್ನ ಪ್ರಮುಖ ಘಟಕ. ಬೇಕಿಂಗ್ ಪೌಡರ್ ಅಂತಾರ ಅಡಿಗೆ ಸೋಡಾದ ಪ್ರಮುಖ ಘಟಕ. ಅಡಿಗೆ ಸೋಡಾದ ಆ ಒಂದು ಅಡಿಗೆ ಸೋಡಾನ ಬೇಕಿಂಗ್ ಪೌಡರ್ ಅಂತ ಹೇಳಿ ಕೂಡ ಏನದ ಅಂತ ಕರಿತೀವಿ. ಅದ್ರದ್ದು ಏನಂತ ರಾಸಾಯನಿಕ ಹೆಸರು ಅದು ಯಾವ್ದು ಅಂತಾರ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟು. ಇದು ಸೋಡಿಯಂ ಕಾರ್ಬೋನೇಟ್ನು ಅಲ್ಲ, ಜೊತೆಗೆ ಏನದ ಅಂತಾರ ಸೋಡಿಯಂ ಕ್ಲೋರೈಡ್ನು ಕೂಡ ಅಲ್ಲ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಕೂಡ ಅಲ್ಲ. ಅದಕ್ಕೆ ಏನದ ಅಂತಾರ ಆ ಒಂದು ಬೇಕಿಂಗ್ ಪೌಡರ್ನ ಪ್ರಮುಖವಾಗಿರ್ತಕ್ಕಂಥ ಘಟಕ ಅದು ಯಾವ್ದು ಅಂತಾರ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟು. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಸಿ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟು. ಇಲ್ಲಿಯವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಭಾವಿ ಶಿಕ್ಷಕರಿಗೆ ಧನ್ಯವಾದಗಳು.